ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೊಂದು ಇಂಟ್ರೆಸ್ಟಿಂಗ್ ರಿಯಲ್ ಫ್ಯಾಕ್ಟ್ ಇರುವಂಥ ಒಂದು ಸ್ಟೋರಿನ ಹೇಳೋಕೆ ಇಷ್ಟಪಡ್ತೀನಿ. ಇದು ಕರ್ನಾಟಕದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್. ಈ ಸ್ಟೋರಿನ ಕೇಳಿದ ಮೇಲೆ ನಿಮಗೂ ಅನಿಸುತ್ತೆ ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಕ್ಲಾರಿಟಿಯಾಗಿ ಗೊತ್ತಾಗಲ್ಲ. ಅವ್ರು ಮಾಡಿದ್ದು ಸರಿ ಅನಿಸುತ್ತೆ ಮತ್ತು ಇವರು ಕೂಡ ಮಾಡಿದ್ದು ಸರಿ ಅನಿಸುತ್ತೆ. ಆ ಇನ್ಸಿಡೆಂಟ್ ಬಗ್ಗೆ ಬ್ರೀಫಾಗಿ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ದಟ್ಟವಾದ ಕಾಡು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಕೆಲ ಸಿಬ್ಬಂದಿಗಳು ಎಂದಿನಂತೆ ರೈಡ್ಸ್ಗೆ ಹೊರಟಿದ್ರು. ಆಗ ಅವರಿಗೆ ಒಂದು ಭಯಾನಕ ದೃಶ್ಯ ಅವ್ರ ಕಣ್ಣಿಗೆ ಕಾಣಿಸುತ್ತೆ. ಏನಪ್ಪ ಅಂದರೆ ಒಂದು ಹುಲಿ ಜೊತೆ ಮೂರು ಮರಿಗಳು ಸತ್ತು ಬಿದ್ದಿದ್ವು, ಆಶ್ಚರ್ಯಕವಾಗಿ ಸತ್ತು ಬಿದ್ದಿದ್ದು. ಅವರು ತಮ್ಮ ಆಫೀಸರ್ಗೆ ಫೋನ್ ಮಾಡ್ತಾರೆ. ಅಲ್ಲಿಗೆ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತಂಡ ಆ ಸ್ಥಳಕ್ಕೆ ಬರುತ್ತೆ. ಅಂದ ತಕ್ಷಣ ಎನ್ಕ್ವೈರಿ ಶುರುವಾಗುತ್ತೆ. ಯಾಕಂದರೆ ಹುಲಿಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ತುಂಬ ಗಂಭೀರವಾಗಿ ಈ ಪ್ರಕರಣವನ್ನು ಅವರು ಪರಿಗಣಿಸ್ತಾರೆ. ಎನ್ಕ್ವೈರಿ ಶುರುವಾದ ಮೇಲೆ ಅವರಿಗೆ ಸಿಗುತ್ತೆ ಹತ್ತಿರದಲ್ಲಿ ಒಂದು ಅರ್ಧ ಸತ್ತಿರೋ ಹಸು ಕೂಡ ಕಾಣಸಿಗುತ್ತೆ ಅವರಿಗೆ. ಅಂದರೆ ಅವರು ಕನ್ಕ್ಲೂಡ್ ಮಾಡ್ತಾರೆ, ಈ ಹಸುವನ್ನ ತಿಂದು ಈ ಮರಿಗಳು ಅಥವಾ ಹುಲಿ ಸತ್ತು ಹೋಗಿರ್ಬೋದು ಅಂತ ಒಂದು ಶಂಕೆಯನ್ನು ವ್ಯಕ್ತಪಡಿಸಿ ಅವ ಅದರ ಎನ್ಕ್ವೈರಿಯನ್ನು ಮಾಡ್ತಾರೆ. ಆವಾಗ ತಿಳಿಯುತ್ತೆ ಹುಲಿಗಳು ಸತ್ತಿರೋದು ವಿಷವನ್ನು ಸೇವಿಸಿ ಅಂತ ರಿಪೋರ್ಟ್ ಹೇಳುತ್ತೆ. ಆದರೆ ಅವರಿಗೆ ತುಂಬ ಸಂಶಯ ಆಗುತ್ತೆ, ವಿಷವನ್ನು ಯಾರಿಡ್ತಾರೆ ಅಂದರೆ ಇಷ್ಟು ಒಳಗೆ ಕಾಡಿಗೆ ಬಂದು ಹುಲಿಗೆ ವಿಷ ಇಡುವ ತಾಕತ್ತು ಯಾರಿಗಿದೆ ಅಂತ ಸಣ್ಣ ಅನುಮಾನ ಹುಟ್ಟುತ್ತೆ. ಆಮೇಲೆ ಆ ಸತ್ತಿರೋ ಏನು ಹಸು ಇದೆ ಅದನ್ನು ಕೂಡ ಪರೀಕ್ಷೆ ಮಾಡ್ತಾರೆ. ಆವಾಗ ಒಂದು ಆಘಾತಕಾರಿ ವಿಚಾರ ಅವರಿಗೆ ಬೆಳಕಿಗೆ ಬರುತ್ತೆ. ಆ ಸತ್ತ ಹಸುವಿನ ಮೈ ಮೇಲೇನಿದೆ ವಿಷ ಇರುತ್ತೆ, ಅಂದರೆ ಅದಕ್ಕೆ ವಿಷವನ್ನು ಹಾಕಿರ್ತಾರೆ ಅಂತ ಗೊತ್ತಾಗುತ್ತೆ. ಎನ್ಕ್ವೈರಿಗೆ ಇಳಿದಾಗ ಅದೇ ಊರಿನ ಒಂದು ಮೂರು ಜನನ ಎನ್ಕ್ವೈರಿ ಮಾಡ್ತಾರೆ ಮತ್ತು ಅವ್ರನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ಎನ್ಕ್ವೈರಿಯಲ್ಲಿ ತಿಳಿದು ಬಂದ ಹಾಗೆ ಆ ಮೂರು ಜನ ಒಪ್ಕೋತಾರೆ, ನಾವು ವಿಷವನ್ನು ಹಾಕಿದ್ವಿ ಅಂತ. ಯಾಕೆ ಹಾಕಿದ್ವಿ ಅಂತ ಕೇಳಿದಾಗ ಆತ ಕೊಡೋ ಉತ್ತರ, ಎರಡು ದಿನದ ಹಿಂದೆ ಹಸುವನ್ನು ಹುಲಿ ಕರ್ಕೊಂಡು ಹೋಗಿತ್ತು, ನಾವು ಕಾಡಿಗೆ ಬಂದು ನೋಡಿದಾಗ ಅದು ಅರ್ಧ ಸತ್ತು ಹೋಗಿತ್ತು ಮತ್ತು ಅರ್ಧ ಹುಲಿಗಳು ತಿಂದಿತ್ತು. ನಮಗೆ ಚೆನ್ನಾಗಿ ಗೊತ್ತಿತ್ತು ಅದು ಮತ್ತೆ ಅಲ್ಲಿಗೆ ಬರುತ್ತೆ ಅಂತ. ಅದಕ್ಕೆ ನಾವು ಆ ಅರ್ಧ ತಿಂದಿರೋ ಹಸು ಅಡಿಗೆ ಏನು ಮಾಡ್ತೀವಿ, ನಾವು ಕೀಟನಾಶಕಗಳನ್ನು ಸಿಂಪಡಣೆ ಮಾಡ್ತೀವಿ. ಯಾಕೆಂದರೆ ನಮಗಷ್ಟು ನೋವಾಗಿದೆ, ನಾವು ತುಂಬ ಪ್ರೀತಿಯಿಂದ ಸಾಕಿರುವಂಥ ಒಂದು ಹಸುನ ಈ ನರಭಕ್ಷಕ ಹುಲಿ ತಗೊಂಡು ಹೋಗಿದೆ ಅಂತ. ಅದರಿಂದ ನಾವು ಕೋಪದಿಂದ ಈ ಕೆಲಸವನ್ನು ಮಾಡಿದ್ದೀವಿ ಅಂತ ಒಪ್ಕೊತಾರೆ. ಈ ಪ್ರಕರಣವನ್ನು ಕೇಸ್ ರಿಜಿಸ್ಟರ್ ಮಾಡಿದ ತಕ್ಷಣ ಇದು ಕೋರ್ಟ್ಗೆ ಹೋಗುತ್ತೆ. ಕೋರ್ಟು ಇವಾಗಲೂ ಕೂಡ ಡಿಸಿಷನ್ ಕೊಟ್ಟಿಲ್ಲ. ಬಟ್ ಒಂದು ಲೆಕ್ಕದಲ್ಲಿ ನಾವು ಯೋಚನೆ ಮಾಡ್ತಾ ಹೋದರೆ ಅವರು ಮಾಡಿದ್ದು ಸರಿಯೇ, ಇವರು ಮಾಡಿದ್ದು ಸರಿಯೇ. ಯಾಕೆಂದರೆ ಅವರಷ್ಟು ಪ್ರೀತಿಯಿಂದ ಸಾಕಿದ ಒಂದು ಹಸುನ ಅದನ್ನು ತಗೊಂಡು ಹೋದಾಗ ಆ ನೋವಿಗೆ ಅವರು ಅದನ್ನು ಕೊಲ್ಲಬೇಕು ಅಂತ ಯೋಚನೆ ಮಾಡಿದರು.
ನಾಳೆ ಹಸುನ ತಗೊಂಡು ಹೋಗಿದ್ದು ನಾಳೆ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಆ ಒಂದು ರೀತಿಯಲ್ಲಿ ಅವರು ಯೋಚನೆ ಮಾಡಿ ಅದಕ್ಕೆ ವಿಷವನ್ನು ಹಾಕಿದರು. ಮತ್ತೆ ಅದು ಬರುತ್ತಂತ ಗೊತ್ತಿದ್ದು ಕೂಡ. ಆದರೆ ಇನ್ನೊಂದು ಲೆಕ್ಕದಲ್ಲಿ ಯೋಚನೆ ಮಾಡೋದಾದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳೋ ಪ್ರಕಾರ ಇದು ತಪ್ಪು, ನಮಗೆ ಇನ್ಫಾರ್ಮ್ ಮಾಡ್ಬೋದಿತ್ತು, ನಾವು ಅದನ್ನು ಹಿಡಿದು ಬೇರೆ ಸೇಫ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ವಿ, ಬಟ್ ಈ ಥರ ಮಾಡಿದ್ದು ತಪ್ಪು ಅಂತ ಅವರು ಕೂಡ ವಾದ ಮಾಡ್ತಾಯಿದ್ದಾರೆ. ಬಟ್ ಇದಕ್ಕೆ ಕನ್ಕ್ಲೂಷನ್ ಇದುವರೆಗೂ ಸಿಕ್ಕಿಲ್ಲ. ರೀಸೆಂಟಾಗಿ ನಡೆದಂಥ ಒಂದು ಘಟನೆ ಇದು. ಇದಕ್ಕೆ ತೀರ್ಪು ಬರೋ ತನಕ ಇದು ಯಾವ ರೀತಿ ತಿರುವನ್ನು ತಗೊಳುತ್ತೋ ಅಂತ ಗೊತ್ತಿಲ್ಲ. ಬಟ್ ಜಡ್ಜ್ಗೂ ಕನ್ಫ್ಯೂಸ್ ಆಗಿರುತ್ತೆ. ರೈತರು ಮಾಡಿದ್ದು ತಪ್ಪು ಅಂತ ಹೇಳೋಕ್ಕೂ ಆಗಲ್ಲ, ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ವಾದ ತಪ್ಪು ಅಂತ ಹೇಳೋಕ್ಕೂ ಆಗಲ್ಲ. ಬಟ್ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನು ಈ ನ್ಯಾಯ ತೀರ್ಮಾನ ಆಗತ್ತೆ ಅಂತ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.